ಸರ್, ಈಗ ನಿನ್ನೆ ಒಂದು ನಮ್ಮ ಧಾರವಾಡದಲ್ಲಿ ಇನ್ಸಿಡೆಂಟ್ ಆಯಿತು. ಒಂದು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ರೈಲ್ವೆ ಟ್ರ್ಯಾಕ್ ಒಳಗಡೆ. ಅದಕ್ಕೆ ಆ, ನೂರೆಂಟು ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದರೆ, ಅವಳು ಜಾಬ್ ಹುದ್ದೆಗಳನ್ನು ಕರೀಲಿಲ್ಲ ಸರ್ಕಾರದವರು ಅಂತೇಳಿ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಪೊಲೀಸ್ ಆಯುಕ್ತರು ಕೂಡ ಒಂದು ಇದನ್ನು ಕೊಟ್ಟಿದ್ದಾರೆ ಮಾಹಿತಿ, ಏನಂತಂದ್ರೆ ಅಲ್ಲಿ ಡೆತ್ ನೋಟಲ್ಲಿ ಬೇರೆನೇ ಇದೆ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಅಂತ ನಮಗೆ.
ನಾನು ಗುರುರಾಜ್ ಅಂತೇಳಿ UDAYA NEWS channel editor. ನೋಡ್ರಪ್ಪ ತಮ್ಮ, ನೀವು ಹೇಳಿದ್ ಕರೆಕ್ಟ್ ಐತಿ. ತನಿಖಾಧಿಕಾರಿಗಳು ಪೊಲೀಸರು ತನಿಖೆ ಮಾಡದೆ ಇನ್ನೂ ಅವರ ರಿಸಲ್ಟ್ ಬರುವವರೆಗೂ ನೀವು ಡಿಜಿಟಲ್ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದವರು, ಯೂಟ್ಯೂಬರ್ಸು ಏನು ನಿಮ್ಮದೇ ಆದಂಥ ಶೈಲಿ ಒಳಗೆ ನೀವು ಏನು ಎಕ್ಸ್ಪ್ಲೇನ್ ಮಾಡ್ತಿರಲ್ಲ, ಅದು ದೊಡ್ಡ ತಪ್ಪು. ನೀವು ಒಬ್ಬರು ಪತ್ರಕರ್ತರಾಗಿ ವಿಚಾರ ಮಾಡ್ರಿ. ಯಾಕಂದ್ರೆ ಆ ಹುಡುಗಿ ಪಲ್ಲವಿ ಅನ್ನೋ ಹುಡುಗಿ ಬಳ್ಳಾರಿಯಿಂದ ಬಂದ ರೈಲ್ವೆ ಹಳಿಗೆ ತಲೆ ಕೊಡ್ತಾಳ. ನಾಲ್ಕು ವರ್ಷದ ಹಿಂದೆ ಸ್ಟಡಿಗೆ ಬಂದಿದ್ದಳು, ಪಿ ಎಸ್ ಐ ಸ್ಟಡಿ ಮಾಡಾಕ. ನಾಲ್ಕು ವರ್ಷದೊಳಗೆ ಏನೇನಾಗೈತಿ ಅನ್ನೋದ ಗೊತ್ತಿಲ್ಲ ಹಕೀಕತ್ತ. ಯಾರೋ ಡಿಜಿಟಲ್ ಮೀಡಿಯಾದೊಳಗೆ, ಸೋಷಿಯಲ್ ಮೀಡಿಯಾದೊಳಗೆ, ಆಮೇಲೆ ಯೂಟ್ಯೂಬ್ ಒಳಗೆ ವೈರಲ್ ಮಾಡ್ತಾರ. ಆ ಹುಡುಗಿ ಉದ್ಯೋಗಾಕಾಂಕ್ಷಿ ಸಿಗ್ಲಾರ್ದಕ್ಕೆ, ಉದ್ಯೋಗಿ ಪಿ ಎಸ್ ಐ ಆಗ್ಲಾರ್ದಕ್ಕೆ ಆ ಈ ವಿದ್ಯಾರ್ಥಿನಿ ಹೋರಾಟದೊಳಗೆ ಆಕಿ ಭಾಗವಹಿಸಿದ್ದಳು. ಆಮೇಲೆ ಪಿ ಎಸ್ ಐ ನೌಕರಿ ಸಿಗ್ಲಿಲ್ಲ ಅಂತ ಹೇಳಿ ಆ ರೈಲ್ವೆ ಹಳಿದೊಳಗೆ ಬಿದ್ರ ಅಂತ ಹೇಳಿ ನೀವು ಏನು ನಿಮ್ಮದೇ ಆದಂಥ ಶೈಲಿ ಒಳಗೆ ಏನು ಈಗೇನು ಬಂದಾರಲ್ಲ ಕಡ್ಲಿ ಮಾರೋರು, ಚುರುಮುರಿ ಮಾರೋರು, ರೋಡ್ ಸೈಡ್ ಭಿಕ್ಷೆ ಬೇಡೋರು, ಅವರೆಲ್ಲ ಏನು ಮೈಕು ಎಲ್ಲ ಹಿಡ್ಕೊಂಡು ಬಂದು ನಿಮ್ಮದೇ ಆದ ಸ್ಟೈಲ್ ಒಳಗೆ ನೀವು ಮ ತನಿಖಾ ವರದಿ ತನಿಖಾಧಿಕಾರಿಯಾಗಿ ಏನು ಮಾತಾಡ್ತಿರಲ್ಲ, ಅದು ದೊಡ್ಡ ತಪ್ಪು. ನೀವು ಪತ್ರಕರ್ತರಾಗಿ ವಿಚಾರ ಮಾಡಬೇಕು. ಪತ್ರಕರ್ತರಾಗಕ ನಿಮಗೆ ಮೈ ತುಂಬ ಕಣ್ಣಿರಬೇಕು. ಸುಮ್ಮನೆ ತನಿಖಾಧಿಕಾರಿಗಳಿಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮೊದ್ಲು ನಿಮ್ದ ಇನ್ವೆಸ್ಟಿಗೇಟಿವ್ ಸ್ಟೇಟ್ಮೆಂಟ್ ಹೇಳ್ತೀರಿ ನೀವು. ನಾನು ಇಲ್ಲಿ ನಿಮ್ಮ ವಿರುದ್ಧ ಹೇಳ್ತಾ ಇಲ್ಲ. ನೀವು ಪತ್ರಕರ್ತರಾಗಬೇಕು, ವರದಿಗಾರರಾಗಬೇಕು. ಸ್ಟ್ರೀಮ್ ಮೀಡಿಯಾದವ್ರು ಹೆಂಗೆ ಮಾಡ್ತಾರಲ್ಲ ಆ ಮಾರ್ಗದೊಳಗೆ ಹೋಗ್ರಿ ನೀವು, ಅಲ್ಲಿ ಸ್ಟಡಿ ಮಾಡ್ರಿ. ಯಾಕೆ ನೀವು ಹಿಂಗೆ ಮಾಡೋದಿಲ್ಲ? ಆ ಪಲ್ಲವಿ ಡೆತ್ ನೋಟ್ ಸಿಕ್ಕದ, ಅದ್ರ ಮೇಲೆ ಕಮಿಷನರ್ ಸರ್ ಎನ್ಕ್ವೈರಿ ಮಾಡತ್ತಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಕತ್ತದ. ಪರ್ಸನಲ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದಾವು, ಹೆಲ್ತ್ ಇಶ್ಯೂಸ್ ಅದಾವು. ಅದ್ರ ಮೊದ್ಲ ಉದ್ಯೋಗಾಕಾಂಕ್ಷಿ ಹೋರಾಟಿ ಗಾರ್ತಿ ಆಕಿಗೇನೋ ಪಿ ಎಸ್ ಐ ಆಗೋ ಆಗ ಆಸೆ ಇತ್ತಂತ, ಸರ್ಕಾರಿ ನೌಕರಿ ಸಿಗ್ಲಿಲ್ಲ ಅಂತ, ಸರ್ಕಾರದವ್ರು ಏನೋ ಕರೀಲಿಲ್ಲ ಅಂತ ಅದಕ್ಕೆ ಆಕಿ ರೈಲ್ವೆ ಹಳಿದೊಳಗೆ ತಲೆ ಕೊಟ್ಟಳು, ಡೆತ್ ಆತಂತ ಹೇಳಿ ನಿಮ್ದ ಸ್ಟೈಲ್ ಒಳಗೆ ನೀವು ಮಾತಾಡ್ಕೋತ ಹೋಗ್ತೀರಿ. ಇದು ದೊಡ್ಡ ತಪ್ಪು. ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಡಿಜಿಟಲ್ ಡಿಜಿಟಲ್ ಮೀಡಿಯಾದವ್ರಿಗೆ, ಸೋಷಿಯಲ್ ಮೀಡಿಯಾದವ್ರಿಗೆ, ಇನ್ಸ್ಟಾಗ್ರಾಮ್ದವ್ರಿಗೆ, ಯೂಟ್ಯೂಬರ್ಸ್ ಒಳಗೆ ನೀವು ಒಂದು ಪತ್ರಕರ್ತರಾಗಿ, ವರದಿಗಾರರಾಗಿ ನೀವು ಫೀಲ್ಡಿಗೆ ಬರ್ರಿ. ದೊಡ್ಡವ್ರು ಹೆಂಗೆ ಮಾತಾಡ್ತಾರೆ ಹೆಂಗಿಲ್ಲ ಆ ಮಾರ್ಗದೊಳಗೆ ಹೋಗ್ರಿ. ಸುಮ್ಮನೆ ಏನೋ ಮಾಡ್ತಾರ, ಅದೇನೋ ಮಾಡ್ತಾರ. ಬಿಕ್ ನಮಸ್ಕಾರ. ಏನಾರು ತಪ್ಪಾಗಿ ಕ್ಷಮ ಮಾಡ್ರಿ.